ಸ್ನೇಹಿತರೆ ನಮಸ್ಕಾರ. ಕನ್ನಡದ ಪಠ್ಯಪುಸ್ತಕದಲ್ಲಿರುವಂತಹ ಕವಿಗಳ ಪರಿಚಯ ಭಾಗ ನಾಲ್ಕಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ ಸ್ನೇಹಿತರೆ. ಸೊ ಹಾಗಾದ್ರೆ ಇವತ್ತಿನ ದಿವಸ ಎರಡು ಕವಿಗಳ ಪರಿಚಯನ ನಾವು ಮಾಡ್ಕೊತಾ ಇದ್ದೀವಿ. ಒಂದನೇದಾಗಿ ಕೌರವೇಂದ್ರನ ಕೊಂದೆ ನೀನು ಎನ್ನುವಂತಹ ಪದ್ಯಭಾಗದಲ್ಲಿ ಕುಮಾರವ್ಯಾಸಂದು, ಮತ್ತು ಎರಡನೇದಾಗಿ ರನ್ನ ಕವಿಯ ಕುರಿತಾಗಿ. ಹಾಗಾದ್ರೆ ನೋಡ್ತಾ ಬರೋಣ. ಈಗಾಗಲೇ ಹತ್ತನೇ ತರಗತಿಯಲ್ಲಿರುವಂತಹ ನಮ್ಮ ಭಾಷೆ, ವ್ಯಾಘ್ರಗೀತೆ ಆಗ್ಯದ, ಆಮೇಲೆ ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದಕ್ಷರ, ಸಂಕಲ್ಪ ಗೀತೆ ಮತ್ತು ಹಕ್ಕಿ ಹಾರುತ್ತಿದೆ ನೋಡಿದರ, ಈ ಎಲ್ಲ ಪದ್ಯ ಮತ್ತು ಪಾಠಗಳ ಕವಿಗಳ ಪರಿಚಯ ಆಗೈತಿ. ಸೊ ಈಗ ನಾವು ನೋಡ್ತಾ ಇರೋದು ಇಲ್ಲಿ ಬರೋಣ ಕೌರವೇಂದ್ರನ ಕೊಂದೆ ನೀನು ಎನ್ನುವಂತಹ ಪದ್ಯ ಹತ್ತನೇ ತರಗತಿ ಭಾಗ ಒಂದರಲ್ಲಿ. ಸೊ ಇದ್ರೊಳಗ ನಾವು ನೋಡ್ತಿರುವಂಥ ಕವಿ ಯಾರಿ ಅಂದ್ರೆ ಕುಮಾರವ್ಯಾಸ. ಕುಮಾರವ್ಯಾಸ ಕುಮಾರವ್ಯಾಸ ಯುಗ ಅಂತ ಏನು ಕರೀತಾ ಬರ್ತೀವಿ, ಆ ಕುಮಾರವ್ಯಾಸ ಯುಗದಲ್ಲಿ ಬರುವಂತಹ ಪ್ರಮುಖ ಕವಿ ಕುಮಾರವ್ಯಾಸ. ಕುಮಾರವ್ಯಾಸ ಅಂತ ಪ್ರಸಿದ್ಧನಾದಂತಹ ಕವಿ, ಅವನ ನಿಜನಾಮ ಏನ್ರಿ ಅಂದ್ರ ನಾರಾಯಣಪ್ಪ. ನಾರಾಯಣಪ್ಪ ಗದಗ ಪ್ರಾಂತ್ಯದವನು. ಹಾಗಾಗಿ ಅವನಿಗೆ ಗದುಗಿನ ನಾರಾಯಣಪ್ಪ, ಗದುಗಿನ ನಾರಾಯಣಪ್ಪ ಅಂತ ಕರೀತಾ ಇದ್ರು. ಈತ ಗದಗಿನ ಕೋಳಿವಾಡದೊಳಗ ಹದಿನಾಲ್ಕುನೂರ ಮೂವತ್ತರೊಳಗೆ ಜನಿಸಿರ್ತಾನೆ ನೋಡ್ರಿ. ಈತ ಏನಂದ್ರ ಮುಖ್ಯವಾಗಿ ಏನ್ ಹೇಳ್ತಾರ ಅಂದ್ರ ಆದಿಕವಿ ಪಂಪಾರಿ. ಆ ಪಂಪನ ನಂತರ ವ್ಯಾಸರ ಮಹಾಭಾರತ ಕಥೆಯನ್ನ ಕನ್ನಡದಲ್ಲಿ ಬರೆದಂಥವನು ಇವನೇ. ಆದ್ರೆ ಇದರಲ್ಲಿ ಏನ್ ಹದಿನೆಂಟು ಪರ್ವ ಬರ್ತದಲ್ರಿ, ಹದಿನೆಂಟು ಪರ್ವದೊಳಗೆ ಹತ್ತು ಪರ್ವಗಳನ್ನ ಮಾತ್ರ ಈತ ಬರ್ದಾನ. ಉಳಿದಂತ ಎಂಟು ಪರ್ವಗಳನ್ನ ತಿಮ್ಮಣ್ಣ ಕವಿ, ಶ್ರೀಕೃಷ್ಣ ದೇವರ ಆಸ್ಥಾನದಲ್ಲಿ ಕಂಡುಬರುವಂತ ತಿಮ್ಮಣ್ಣ ಕವಿ ಬರಿತಾ ಬರ್ತಾನ್ರಿ. ಓಕೆ, ಸೊ ಈತ ಏನ್ ಹೇಳ್ತಾನ, ಈಗ ಪಂಪ ರಚಿಸಿದಂತಹ ಏನ್ ಕೃತಿ ಐತಿ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಅಂತಕ್ಕಂಥದ್ದು ಕಲಿತವರ ಕಾಮಧೇನು ಅಂತ ಕರಿತಾ ಬರ್ತಾರೆ, ಕಲಿತವರ ಕಾಮಧೇನು. ಆದ್ರೆ ಈತನ ಈ ಒಂದು ಕುಮಾರವ್ಯಾಸ ಭಾರತ ಅಂತ ಕರೀತಾರ, ಅಥವಾ ಕರ್ನಾಟಕ ಭಾರತ ಕಥಾ ಮಂಜರಿ ಅಂತ ಕರಿತಾ ಬರ್ತಾರ, ಅಥವಾ ಗದುಗಿನ ಭಾರತ ಅಂತ ಕರಿತಾ ಬರ್ತಾರ, ಕನ್ನಡ ಭಾರತ ಅಂತ ಕೂಡ ಕರಿತಾ ಬರ್ತಾರೆ. ಹೀಗೆ ಹಲವು ಹೆಸರುಗಳು ಈ ಇವನ ಈ ಕೃತಿಗೆ. ಇದು ಏನಂದ್ರೆ ಕಲಿಯದವರಿಗೂ ಕಾಮಧೇನು ಅಂತ, ಹೌದಾ? ಪಂಡಿತರಿಗೆ ಮಾತ್ರ ಅಲ್ಲ, ಪಾಮರ ಪಾಮರ ಅಂದ್ರೂ ಕೂಡ ದಡ್ರು ಅಂತ ಹೇಳ್ತಾ ಬರ್ತಾರೆ. ಅಂದ್ರೆ ಇವನ್ ಏನ್ ಹೇಳ್ತಾನ, ಕಲಿತವರ ಕಾಮಧೇನು ಪಂಪನ ವಿಕ್ರಮಾರ್ಜುನ ವಿಜಯ, ಆದ್ರೆ ಈತನ ಈ ಕೃತಿ ಕಲಿಯದವರ ಕಾಮಧೇನು ಅಂತ ಕರಿತಾ ಬರ್ತಾರೆ. ಅಂದ್ರೆ ಕಲಿಯದೇ ಇದ್ದವರಿಗೂ ಅತ್ಯಂತ ಸರಳವಾಗಿ ಅರ್ಥವಾಗುವಂತೆ ತನ್ನ ಕೃತಿಯನ್ನು ರಚನೆ ಮಾಡಿದೀನಿ ಅಂತ ಅವನು ಹೇಳ್ತಾ ಬರ್ತಾನೆ. ಓಕೆ, ಸೊ ಇನ್ನ ಐರಾವತ ಎನ್ನುವಂತ ಈ ಒಂದು ಇನ್ನೊಂದು ಕೃತಿ ಐತ್ರಿ, ಆದ್ರೆ ಅದು ದೊರೆತಿಲ್ಲ, ಅದು ಲಭ್ಯವಾಗಿಲ್ಲ, ಗೊತ್ತಿರಲಿ. ಇನ್ನು ಇವನಿಗೆ ರೂಪಕ ಸಾಮ್ರಾಜ್ಯಗಳ ಚಕ್ರವರ್ತಿ ಎನ್ನುವಂತ ಬಿರುದೈತಿ. ಹೀಗೆ ಕರೆದಂಥವ್ರು ಯಾರು ಅಂತ ಕೇಳಬೇಕು, S V Ranganna. S V Ranganna ಅಂತಕ್ಕಂಥ ಕವಿ ಏನ್ ಮಾಡ್ತಾರ, ಇನ್ನ ಈ ನಮ್ಮ ಕುಮಾರವ್ಯಾಸನನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರಿತಾ ಬರ್ತಾರೆ. ಹಾಗಾದ್ರೆ ಕುಮಾರವ್ಯಾಸನ ಆರಾಧ್ಯ ದೈವ ಯಾವುದು ಅಂತ ಕೇಳಿದ್ರೆ ಗದುಗಿನ ವೀರನಾರಾಯಣ. ಗದುಗಿನ ವೀರನಾರಾಯಣನ ಪರಮ ಭಕ್ತರಿವ. ಇವ ಏನ್ ಹೇಳ್ತಾ ಬರ್ತಾನ, ನಿಜವಾದ ಕವಿ ವೀರನಾರಾಯಣ, ನಾನು ಕೇವಲ ಲಿಪಿಕಾರ, ಅವನು ಹೇಳ್ತಾ ಹೇಳ್ತಾ ಹೋದಂಗೆ ನಾನು ಬರಿತಾ ಹೋಗ್ತೀನಿ ಅನ್ನುವಂಥ ಮಾತನ್ನ ಈತ ಹೇಳ್ತಾ ಬರ್ತಾನ.
ಓಕೆ, ನಡುಗನ್ನಡ ಕಾವ್ಯ ಪರಂಪರೆಯೊಳಗ ಗದುಗಿನ ಭಾರತ ಅತ್ಯಂತ ಜನಪ್ರಿಯವಾಗಿರುವಂಥ ಮಹಾಕಾವ್ಯವಾಗಿ ಹೊರಹೊಮ್ಮತತಿ. ಓಕೆ, ಸೊ ಹಾಗಾದ್ರೆ ಇವನ್ ಕುರಿತಾಗಿ ಇನ್ನಷ್ಟು ಮಾಹಿತಿಗಳನ್ನು ನಾವು ಒಂಚೂರು ಇಲ್ಲಿ ಎಕ್ಸ್ಟ್ರಾ ಮಾಹಿತಿಗಳನ್ನು ತಿಳ್ಕೊಳ್ಳೋಣ, ಗಮನಿಸ್ಕೊಳ್ಳಿ. ಕ್ರಿಸ್ತಶಕ ಏನ್ ನೋಡ್ತೀವಿ, ಹದಿನಾಲ್ಕುನೂರ ಮೂವತ್ತರೊಳಗ ಈತ ಜನಿಸ್ತಾ ಬರ್ತಾನ. ಎಲ್ಲಿ ಅಂದ್ರ ಗದುಗಿನ ಕೋಳಿವಾಡದೊಳಗ, ಪ್ರಸ್ತುತ ಹಾ ಧಾರವಾಡ ಜಿಲ್ಲೆಯಲ್ಲಿ ಕಂಡು ಬರ್ತದ ಅಂತ ಹೇಳ್ತಾರೆ. ಇನ್ನು ಲಕ್ಕರಸ ಅಥವಾ ಲಕ್ಷ್ಮಣದೇವ ಈತನ ತಂದೆ, ಗದುಗಿನ ವೀರನಾರಾಯಣ ಈತನ ಆರಾಧ್ಯ ದೈವ, ಮೂಲ ಹೆಸರು ನಾರಾಯಣಪ್ಪ. ಇವನಿಗೆ ಕುಮಾರವ್ಯಾಸ ಯೋಗೀಂದ್ರ, ಕುಮಾರವ್ಯಾಸ ಮುನಿ, ಶುಕರೂಪ. ನೋಡ್ರಿ, ನಾನು ಇನ್ನೂ ಹೇಳಿದ್ದೆ. ಓಕೆ, ಶುಕ ಪಿಕ ಅಂತೇಳಿ, ಶುಕ ಅಂತಂದ್ರೆ ಗಿಳಿ, ಪಿಕ ಅಂದ್ರೆ ಕೋಗಿಲೆ. ಚತುರ್ಭಾಷಾ ಪಂಡಿತ ಎನ್ನುವಂತ ಇವನ್ ಬಿರುದೈತಿ. ನಿನ್ನೆ ಒಂದು ಕ್ಲಾಸ್ ನೋಡಿದ್ವಿ, ಅದ್ರೊಳಗೆ ನೋಡಿದ್ವಿ ನಾವು. ಚತುರ್ಭಾಷಾ ಪಂಡಿತ ಅಂದ್ರೆ ಕುಮಾರವ್ಯಾಸ, ಚತುರ್ಭಾಷಾ ಪಂಡಿತ ಅಂದ್ರೆ ಕುಮಾರವ್ಯಾಸ. ಮತ್ತು ಚತುರ್ಭಾಷಾ ಚಕ್ರವರ್ತಿ ಬಂದ್ರೆ ನೇಮಿಚಂದ್ರ, ಚತುರ್ಭಾಷಾ ಚಕ್ರವರ್ತಿ ಬಂದ್ರೆ ನೇಮಿಚಂದ್ರ. ಚತುರ್ವಿಧ ಪಂಡಿತ ಅಂತ ಏನಾರು ಕೇಳಿದ್ರೆ ಅದು ಜನ್ನ ಮಹಾಶಯ. ಇವುಗಳನ್ನೆಲ್ಲ ನೆನ್ಪಿಟ್ಕೊಳ್ರಿ. ಚತುರ್ಭಾಷಾ ಪಂಡಿತ ಕುಮಾರವ್ಯಾಸ, ಚತುರ್ವಿಧ ಪಂಡಿತ ಬಂದ್ರೆ ಜನ್ನ, ಮತ್ತು ಚತುರ್ಭಾಷಾ ಚಕ್ರವರ್ತಿ ಅಂತ ಬಂದ್ರೆ ನೇಮಿಚಂದ್ರನಾಗಿರ್ತಾನ. ಮತ್ತು ಇವನಿಗೆ ರೂಪಕ ಸಾಮ್ರಾಜ್ಯಗಳ ಚಕ್ರವರ್ತಿ ಅನ್ನುವಂಥ ಬಿರುದು ಕೂಡ ಇತ್ತು. ಓಕೆ, ಇವೊಂದು ಎರಡು ಕೃತಿ ರೀ, ಒಂದು ಕರ್ನಾಟಕ ಭಾರತ ಕಥಾಮಂಜರಿ, ಇನ್ನೊಂದು ಐರಾವತ. ಇದು ಎರಡು ಕೂಡ ಗೊತ್ತಿರಲಿ. ಇನ್ನು ಈ ಕರ್ನಾಟಕ ಭಾರತ ಕಥಾಮಂಜರಿ ಯಾವ ಷಟ್ಪದಿಯೊಳಗೈತೆ ಅಂತ ಕೇಳಬಹುದು. ಮುಖ್ಯವಾಗಿ ಅದು ಭಾಮಿನಿ ಷಟ್ಪದಿಯೊಳಗೆ ಕಂಡು ಬರ್ತೈತಿ. ಯಾವ ಷಟ್ಪದಿ? ಭಾಮಿನಿ ಷಟ್ಪದಿಯೊಳಗೆ ಕಂಡು ಬರ್ತೈತಿ, ಇದು ಗೊತ್ತಿರಲಿ. ಓಕೆ, ಇವುಗಳನ್ನೆಲ್ಲ ನಾನು ಆಗ್ಲೇ ಹೇಳಿದ್ದೀನಿ. ಹ್ಮ್ ನೋಡ್ರಿ, ತಿಮ್ಮಣ್ಣ ಕವಿ ಏನ್ ಮಾಡ್ತಾನ, ಇವನು ಬರಿದೇ ಇರುವಂತ ಎಂಟು ಪರ್ವಗಳನ್ನ ಬರೆದು ಮುಗಿಸ್ತಾನ. ಕೃಷ್ಣದೇವರನ ಆಸ್ಥಾನದ ಕವಿಯಾಗಿದ್ದ ಇವನು ಕನ್ನಡ ಕೃಷ್ಣರಾಯ ಭಾರತ ಎನ್ನುವಂತ ಹೆಸರಿನೊಳಗೆ ಬರಿತಾ ಬಂದ ಅದನ್ನ ಕೃತಿಯನ್ನ. ಕನ್ನಡ ಕೃಷ್ಣರಾಯ ಅಥವಾ ಕನ್ನಡ ಕೃಷ್ಣರಾಜ ಭಾರತ ಅಂತ ಬರಿತಾನ. ಇನ್ನು ಈ ನಮ್ಮ ಕುಮಾರವ್ಯಾಸ ತನ್ನನ್ನ ತಾನು ವ್ಯಾಸನ ಮಗ ಅಂತ ಹೇಳ್ತಾ ಬರ್ತಾನ. ಅಂದ್ರೆ ಈ ಕುಮಾರವ್ಯಾಸನ ಈ ಕೃತಿ ಬರೀಲಿಕ್ಕೆ ಸಂಸ್ಕೃತದ ವ್ಯಾಸ ಮಹರ್ಷಿಗಳ ಕೃತಿ ಏನಪ್ಪಾ ಅಂದ್ರೆ ಆಧಾರವಾಗಿತ್ತು. ಅದಕ್ಕಾಗಿ ವ್ಯಾಸನಿಗೆ ತಾನು ಋಣಿಯಾಗಿರ್ತೀನಿ ಅಂತ ಹೇಳೋದಕ್ಕಾಗಿ ತನ್ನ ಹೆಸರನ್ನು ಕುಮಾರ ವ್ಯಾಸ ಅಂತ ಹೇಳ್ಕೊಂಡು, ನಾನು ಕುಮಾರ ಆ ವ್ಯಾಸರ ಮಗನೇ, ಆ ವ್ಯಾಸರ ಮಗ ಕುಮಾರ ಅಂತ ಹೇಳೋದಕ್ಕೆ ಕುಮಾರ ವ್ಯಾಸ ಅಂತ ಹೇಳ್ಕೊಂಡ ಅಂತ ಹೇಳಾಗತ್ತೆ. ಓಕೆ, ಇದು ಗೊತ್ತಿರಲಿ. ಇನ್ನೊಂದು ಮುಖ್ಯವಾಗಿರುವಂಥ ಪಾಯಿಂಟ್ ಏನ್ರಿ ಅಂತಂದ್ರ, ಪಂಪನ ಕಾವ್ಯದ ನಾಯಕ ಯಾರು? ವಿಕ್ರಮಾರ್ಜುನ ವಿಜಯ ಅಂತ ಬಂದಾಗ ಅವನ ನಾಯಕ ಅರ್ಜುನ. ರನ್ನನ ಗದಾಯುದ್ಧ ಕೃತಿಯ ನಾಯಕ ಯಾರು ಅಂದ್ರೆ ಭೀಮ. ಇದೇ ರೀತಿ ಕುಮಾರವ್ಯಾಸ ಹೇಳ್ತಾನೆ ತನ್ನ ಕರ್ನಾಟಕ ಭಾರತ ಕಥಾಮಂಜರಿ ಕೃತಿಯ ನಾಯಕ ಶ್ರೀಕೃಷ್ಣ ಅಂತ ಹೇಳಿ ಈ ಕೃತಿ ಶ್ರೀಕೃಷ್ಣನ ಮಹಿಮೆಯನ್ನ ತಿಳಿಸುವಂಥದ್ದು. ಅದಕ್ಕಾಗಿ ಅವನು ತನ್ನ ಕಾವ್ಯದಲ್ಲಿ ಹೇಳ್ತಾ ಬರ್ತಾನ್ರಿ, ಏನಂತ? ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಕೇಳಿರಿ. ಇಳೆ ಅಂದ್ರೆ ಭೂಮಿ. ನಾನು ಕೃಷ್ಣನ ಕಥೆಯನ್ನು ಹೇಳ್ತಾ ಬರ್ತೀನಿ, ಭೂಮಿಯಲ್ಲಿರುವಂತಹ ಜಾಣರೆಲ್ಲ ನೀವು ಇದನ್ನು ಕೇಳ್ರಿ.
ನೆಲಗೆ ಪಂಚಮ ಶ್ರುತಿಯ ಸ್ವರವನ್ನು ಕೃಷ್ಣ ಮೆಚ್ಚಲಿಕ್ಕೆ. ಆ ಪಂಚಮ ಶ್ರುತಿಯನ್ನು ನಾನು ಹೇಳ್ತಾ ಬರ್ತೇನೆ, ಕೃಷ್ಣವನ್ನೇ ಮೆಚ್ಚಬೇಕು ಆ ರೀತಿಯಾಗಿ ಹೇಳ್ತೀನಿ ಅಂತ ಹೇಳ್ತಾ ಬರ್ತಾನು. ಕಾವ್ಯದಲ್ಲಿ ಅತಿ ಹೆಚ್ಚು ರೂಪಕಗಳನ್ನು ಬಳಕೆ ಮಾಡಿದ್ದಾನ, ಹಂಗಾಗಿ ಅವನಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೆದಾರ. ಗೊತ್ತಿರ್ಲಿ ಗೊತ್ತಿರ್ಲಿ. ಓಕೆ, ಇನ್ನು ಎಂಟು ಸಂಧಿಗಳ ಕಾವ್ಯ ಐರಾವತ ಉಪಲಬ್ಧವಿಲ್ಲ, ಸಿಕ್ಕಿಲ್ಲ ರೀ. ಓಕೆ, ಇನ್ನು ನೋಡ್ರಿ, ಕುಮಾರವ್ಯಾಸನ ಕುರಿತಾಗಿ ಕುವೆಂಪು ಅವ್ರು ಹೇಳ್ತಾ ಬರ್ತಾರೆ. ಕುವೆಂಪು ಏನಂತ, ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು ಅಂತ ಹೇಳಿ ಹೇಳಿದವ್ರು ಯಾರು? ಪಂಪ. ಯಾರ ಕುರಿತ ಸಾರಿ ಕುವೆಂಪು. ಯಾರ ಕುರಿತಾಗಿ? ಕುಮಾರವ್ಯಾಸನ ಕುರಿತಾಗಿ. ಇನ್ನು ವ್ಯಾಸ ಭಾರತವನ್ನ ಮೊದಲು ಕನ್ನಡಕ್ಕೆ ತಂದಂತವನು ಯಾರು? ವ್ಯಾಸ ಭಾರತವನ್ನ ಮೊದಲು ಕನ್ನಡಕ್ಕೆ ತಂದಂತವನು ಯಾರು ಅಂದ್ರೆ ಕುಮಾರವ್ಯಾಸ. ಇನ್ನೊಂದು ಪಾಯಿಂಟ್ ಆಗಲೇ ನಾನು ಹೇಳಿದೆ, ಪಂಪನ ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥ ಕೃತಿ, ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥ ಕೃತಿ ಕಲಿತವರ ಕಾಮಧೇನು. ಆದರೆ ಕುಮಾರವ್ಯಾಸ ಭಾರತ ಅಂತಕ್ಕಂಥದ್ದು ಕಲಿಯದವರ ಕಾಮಧೇನು ಆಗಿರ್ತೈತಿ. ಯಾರು ಓದದೇ ಇದ್ರೂ ಕೂಡ, ಹ್ಮ್ ವಿದ್ಯೆ ಬರದೇ ಇದ್ರೂ ಕೂಡ ಅವರು ಸರಳವಾಗಿ ಅರ್ಥೈಸ್ಕೋಬೋದು, ಆ ರೀತಿ ಕೃತಿಯನ್ನು ರಚನೆ ಮಾಡಿದೀನಿ ಅಂತ ಅವ್ನು ಹೇಳ್ತಾ ಬರ್ತಾನೆ. ಅರ್ಥ ಆಯ್ತು ಅನ್ಕೊಂತೀನಿ. ಇದು ಇಷ್ಟು ಕುಮಾರವ್ಯಾಸನ ಕುರಿತಾಗಿ. ಓಕೆ, ಇದಿಷ್ಟು ಕುಮಾರವ್ಯಾಸನ ಕುರಿತಾಗಿ. ಇನ್ನು ನೆಕ್ಸ್ಟು ನಾವು ಮುಂದೆ ರನ್ನನ ಕುರಿತಾಗಿ ನೋಡ್ಬೇಕು. ಓಕೆ, ಸೊ ಸ್ವಲ್ಪ ಮಳೆ ಸೌಂಡ್ ಬರ್ತಾ ಇದ್ರೆ ಹಂಗಾಗಿ ಈ ರನ್ನನ ಕುರಿತಾಗಿ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತಾ ಬರ್ತೇನೆ. ಇವತ್ತಿಗೆ ಇದಿಷ್ಟು ಸಾಕು, ಒಂದು ಮಾತ್ರ ನೋಡ್ಕೊಳ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನದಾವ ಅದನ್ನ ಕೆಳಗಡೆ ತಿಳಿಸ್ರಿ. ಇನ್ನು ಕೆಲವರು ಸಮಾನಾರ್ಥಕ ಪದಗಳನ್ನು ಮಾಡ್ರಿ ಅಂತ ಹೇಳ್ತಿದ್ರಿ, ಮಾಡ್ತಾ ಬರೋಣ ಸ್ನೇಹಿತರೆ. ಹ್ಞೂ ಅದನ್ನು ಕೂಡ ನಾನು ಒಂದು ಸೀರೀಸ್ ತೊಗೊಂಬರ್ತೇನಂತ. ಹ್ಞೂ thank you, ಎಲ್ರಿಗೂ ಧನ್ಯವಾದ. ಹೊಸಬರ ಯಾರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ನೋಟಿಫೈ ನೋಟಿಫೈ ಆಗಿರ್ತೀರಿ, ನೋಟಿಫಿಕೇಶನ್ ಬರ್ತದೆ. Thank you, ಎಲ್ರಿಗೂ ಧನ್ಯವಾದ ಸ್ನೇಹಿತರೆ.